ಫ್ರೆಂಡ್ಸ್, ಇಲ್ಲಿ ನಾನು ಇವತ್ತು ಬಬಲಾದಿಯಲ್ಲಿ ಬಂದಿದ್ದೇನೆ. ಬಬಲಾದಿ ಅಂದ್ರೆ ವಿಜಯ ವಿಜಯಪುರ ಜಿಲ್ಲೆ, ಬಬಲೇಶ್ವರ ತಾಲೂಕು, ಬಬಲಾದಿ ಜಾತ್ರೆಗೆ ಬಂದಿದ್ದೆ. ಇಲ್ಲಿ ನಿಮಗೆ ಸರ್ಜಾ ಸರ್ಜಾ ಹೋರಿಗೆ ಪರಿಚಯ ಮಾಡಿ ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಇದು ಅಂದ್ರೆ ಗಿರ್ಕಿ ಬಂಡಿ ಹೋರಿ ಅದು. ಏನಂತೀರಾ ಬಂಡಿ?
ತರಬಂಡಿ.
ತರಬಂಡಿ ಅಂತಾರೆ ಈ ಕಡೆ, ನಮ್ಮ ಕಡೆ ಗಿರ್ಕಿ ಬಂಡಿ ಅಂತಾರೆ.
ಹಾಂ,
ಈ ಹೋರಿ ನೋಡಿ ಈ ತರ ಇದೆ, ತೋರಿಸ್ತೀನಿ ನಿಮ್ಗೆ. ಕೊಂಬು, ಮುಖ, ಕಾಲ್ಗಿಲೆಲ್ಲ ಸುದ್ದಾಗಿದೆ ಇದು. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಆಸಿಫ್.
ಆಸಿಫ್.
ಹಾಂ, ನಾವು she ಬಬಲಾದ.
ಯಾವ್ರಣ್ಣ ನಿಮ್ದು? ಬಬಲಾದಿ.
ಹಾಂ,
ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಬಬಲೇಶ್ವರ ತಾಲೂಕು, ಬಿಜಾಪುರ ಜಿಲ್ಲಾ.
ಬಬಲೇಶ್ವರ ತಾಲೂಕು, ವಿಜಯಪುರ ಜಿಲ್ಲೆ.
ಹಾಂ,
ಓಕೆ. ಇದು ಏನು ವಯಸ್ಸಿಂದ ಐತಣ್ಣ? ಹಲ್ಲು ಬಾಯ್ಗುಡಿ ಐತಾ ಅಣ್ಣ?
ಇದು ಬಾಯ್ ಮಾಡೈತನ. ಹಾಂ,
ಇಲ್ಲಿವರೆಗೆ ಇದು ಯಾವ ಯಾವ ಎತ್ತಿನ ಜೊತೆ ಈಗ ನೀವು ತರಬಂಡಿ ಕಟ್ಟಿದ್ದೀರಾ?
ನಾವಣ್ಣ ಮುಧೋಳಣ್ಣ, ಮುಧೋಳು, ಮಾಲಿಂಪುರ ಮಾ ಹಾಕಿವಣ್ಣ.
ಹಾ, ಓಕೆ ಅಣ್ಣ. ಅಣ್ಣ, ಇಲ್ಲಿವರೆಗೆ ಎಷ್ಟು ಬಹುಮಾನ ತಂದಿದೆ ಅಣ್ಣ ಈ ಊರಿ?
ಈ ಊರಿನ ನಲ್ವತ್ತು ಫಸ್ಟ್ ಪ್ರೈಸ್ ಮಾಡೈತನ.
ನಲ್ವತ್ತು ಫಸ್ಟ್ ಪ್ರೈಸ್.
ಹಾಂ, ಅದ್ರಾಗ ಎಂಟು ಬೈಕ್ ಅಣ್ಣ.
ಹಾಂ, ಎಂಟು ಬೈಕು.
ಹಾಂ, ಎಚ್ ಎಪ್ಪ ಸ್ಪೆಂಡ್ರ ಅಣ್ಣ.
ಯಾವ ಬೈಕ್ ಅಂದ್ರೆ ಯಾವ ಬೈಕು? ಹಾಂ, ಯಾವ್ಯಾವ ಬೈಕ್ ಅಂತ ಹೇಳ್ತೀರಾ?
ಹಾಂ
ಒಂದು ನೆನಪಿದ್ದಷ್ಟು ಹೇಳ್ಬಿಡಿ.
ಹಾಂ, ಒಂದು ಒಂದು ಮೂ ಎರಡು ಎಚ್ ಸ್ಪೆಂಡರ್ ಆಗ್ಯಾವಣ, ಉಳ್ಕಾದು ಎಚ್ ಎಫ್ ಆಗ್ಯಾವಣ.
ಹಾಂ ಹ್ಞೂ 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 ಓಕೆ.
ಹಾಂ,
ಈ ತರಬಂಡಿಯಲ್ಲಿ ಎಷ್ಟು ಸಲ ಈಗ ಫಸ್ಟ್ ಪ್ರೈಸ್ ತೊಗೊಂಡಿದ್ದೆ ಅಣ್ಣ ಇದು?
ನಲ್ವತ್ತು ಸಲ ಅಣ್ಣ.
ನಲ್ವತ್ತು ಪ್ರೈಸ್ ತೊಗೊಂಡಿದೆ.
ಹಾಂ,
ಯಾವ್ಯಾವ ತಾಲೂಕು, ಯಾವ್ಯಾವ ಜಿಲ್ಲೆಯಲ್ಲಿ ಬಂದಿದೆ ಅಂತ ಹೇಳ್ತೀರಾ ಸ್ವಲ್ಪ?
ಮುಧೋಳು, ಬಬ್ಬ ಮುಧೋಳು, ಮಾಲಿಂಪುರ, ಕುಂಟಗೋಡಿ, ಮಳಲಿ
ಹಾಂ ರೀ. ಹಾಂ, ಓಕೆ. ಈಗ ಸಮೀಪ ಯಾವಲ್ಲಿ ಪ್ರೈಸ್ ತೊಗೊಂಡ್ರಿ ಈಗ ಸಮೀಪ ಒಂದು ವಾರದ ಆಚೆ ಈಚೆ ಯಾವ್ದ್ರಿ?
ಸಮೀಪ. ನೀನ್ ಕಣಬೂರ್ ಪೈಲ ಆಗೈತನ, ನೀನ್ ಕಣಬೂರ್ ಪೈಲ ಆಗೈತನ.
ಕಲ್ಬೂರು, ಕಣಬೂರು.
ಕಣ್ಬೂರ್ ಕಣ್ಬೂರ್. ಹಾ, ಏ ಬಬಲೇಶ್ವರ ತಾಲೂಕ, ಬಿಜಾಪುರ ಜಿಲ್ಲಾ.
ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ? ಬಬಲೇಶ್ವರ ತಾಲೂಕು, ಬಿಜಾಪುರ ಜಿಲ್ಲೆ. ಓಕೆ ಫ್ರೆಂಡ್ಸ್, ಈ ಸರ್ಜಾ ಹೋರಿ ಪ್ರೈಸ್ ತಂದಿರೋ ಬೈಕ್ಗಳು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದೊಂದು ಎಚ್ ಎಫ್ ಡಿಲೆಕ್ಸ್ ಇದು, ಅದು ಸ್ಪ್ಲೆಂಡರ್ ಪ್ಲಸ್, ಆಮೇಲೆ ಒಂದು ಹೋಂಡಾ ಸೈನಾ.
ಶೈನ್. ಹಾ,
ಓಕೆ ಫ್ರೆಂಡ್ಸ್, ಈ ಸರ್ಜನ್ ಸರ್ಜನ್ ನೋಡಕ್ಕೆ ಈಗ ಎಲ್ಲಿಂದ ಬರ್ತಾರ್ರಿ ಅಭಿಮಾನಿಗಳು?
ಹೇಳಲ್ಲ ನಾನು, ಭಾಳ ಜನ ಬರ್ತಾರ.
ಭಾಳ ಜನ ಬರ್ತಾರ.
ಹಾ, ಅಭಿಮಾನಿ ಭಾಳ ಐತನ.
ಹ್ಮ್ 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 ಓಕೆ.
ಹಾ, ಮಹಾರಾಷ್ಟ್ರ ನೋಡಾಕ್ ಬಂದ, ಈಗ ಜಾತ್ರೆಗೆ ಬಂದಾರೆಲ್ಲ ನೋಡ್ಲಾರ್ದ ಹೋಗಂಗೇ ಇಲ್ಲ.
ಹ್ಮ್ ಹ್ಮ್ ಇಲ್ಲಿ ಬಬಲಾದಿ ಜಾತ್ರೆಗೆ ಯಾರು ಬರ್ತಾರೆ ಎಲ್ಲ ನೋಡ್ಕೊಂಡು ಹೋಗ್ತಾರೆ.
ಹಾ, ಅದಕ್ಕೆ ಮೊದಲಾದ್ರೂ ನೋಡಾಕಾದ್ರೂ ಬರ್ತಿದ್ರಣ್ಣ, ಈಗಾದ್ರೂ ಅಂತೂ ಡೈಲಿ ಬರತ್ತಾರ.
ಹಾ, ಓಕೆ.
ಈಗ ಎಲ್ಲ ಫೋನ್ಯಾಗ ಅಲ್ಲಿ ಹೋಗೋದು.
ಆ ಕಡೆ ರೋಡ್.
ಫ್ರೆಂಡ್ಸ್ ನೋಡಿ, ಸರ್ಜನ್ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಒಜ್ಜಿ ಜಗ್ಗು ಎತ್ತು, ಇದು ತರಬಂಡಿ ಎತ್ತಿದು. ನಿಮ್ಮ ಒಬ್ಬರಿಗೆ ರೂಢಿ ಐತಣ್ಣ, ಯಾರಿಗೆ ಬರ್ಕೊಡಲ್ಲ? ಹೌದು. ಬನ್ನಿ, ಸರ್ಜನ್ ಶೆಡ್ನ ತೋರಿಸ್ತೀನಿ ನಿಮ್ಗೆ.
ಮಾಲಕ್.
ನೋಡಿ, ಈ ತರ ಸರ್ಜೆಗೆ ಇಲ್ಲಿ ವ್ಯವಸ್ಥೆ ಕಟ್ಟೋಕೆ ಒಂದು ವ್ಯವಸ್ಥೆ ಮಾಡಿದ್ದಾರೆ ಶೆಡ್ ಅಲ್ಲಿ. ಫ್ರೆಂಡ್ಸ್, ಇಲ್ಲಿ ಸರ್ಜಾ ಊರಿ ಮಾಲಕರು ಬಂದಿದ್ದಾರೆ, ಇವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ ಸರ್, ತಮ್ಮ ಪರಿಚಯ ಮಾಡಿಕೊಡಿ.
ನಮಸ್ಕಾರ ನಮಸ್ಕಾರ. ನನ್ನ ಗುರುಸಿದ್ದಪ್ಪಗೌಡ ರಂಗನಗೌಡ ಪಾಟೀಲ್, ಬಬಲಾದಿ.
ಓಕೆ ಸರ್, ಸರ್ಜಾ ಎಲ್ಲೆಲ್ಲಿ ಪ್ರೈಸ್ ತಂದಿದೆ ಅಂತ ಒಂದ್ ನಿಮ್ ಕಡೆಯಿಂದ ಏನ್ ಹೇಳ್ತೀರಾ?
ಸದ್ಯ ಸದ್ಯ ಬಂದ ಹಿಡ್ಕೊಂಡು ಪ್ರೈಸ್ ರೀ, ಒಂದು ವರ್ಷ ಆತು.
ಒಂದ್ ವರ್ಷ ಬಂದಾಗ್ಲಿಂದ ಪ್ರೈಸ್ನಾಗಿದ್ದಾನೆ.
ಹ್ಞೂ ಹಾಂ, ಆಯ್ತು.
ಯಾವ್ಯಾವ ಎತ್ತು ಜೋಡಿ ಕಟ್ಟಿದ್ದೀರಾ ಸರ್ಜೆಗೆ?
ಸದ್ಯ ಮೊದ್ಲು ನಮ್ದ ಇತ್ತು, ಹಿಂದೂಸ್ತಾನದ ರೂಢಿ ಆಗ್ತಿದ್ದು.
ಹಾ ಹಾ
ಅದು ಕೊಟ್ಟ ಮ್ಯಾಗ ಮುಧೋಳ್ ಎತ್ತ, ಮಾಲಿಂಪುರ ಎತ್ತ, ಕಣಬೂರ್ದು.
ಆ ಮುದೋಳಿ ಎತ್ತಿನ ಹೆಸರು ಏನಾದ್ರು ಆಯ್ತಾ?
ಮಾದ್ಯ ಮಾದ್ಯ ಮುಧೋಳ್ ಮಾದ್ಯ, ಕ ಮಾಲಿಂಪುರ ಸೂರ್ಯ, ಕಣಬೂರ್ ಉಡಾಳ, ಒಂಟಗೋಡಿ ರಾಮ, ಮತ್ತು ನಮ್ಮ ಹಿಂದೂಸ್ತಾನ್ ಬಸ್ಟ.
ಮಾದ್ಯ. ಹಾ ಓಕೆ, ಅಂದ್ರೆ ಇದ್ರ ಜೊತೆ ಎಳೆದಾರಂತ ಎತ್ತುಗಳ ಹೆಸರುಗಳು ಇದೆಲ್ಲ.
ಹಾಂ.
ಓಕೆ ಸರ್, ಇದು ಎಷ್ಟು ಪ್ರೈಸ್ ತಂದಿದೆ ಟೋಟಲಿ?
ಹ್ಞೂ. ಪ್ರೈಸ್ ಎಂಟು ಬೈಕ್.
ಎಂಟು ಬೈಕು.
ಹಾಂ.
ಓಕೆ, ಎಷ್ಟು ಪ್ರೈಸ್ ಟೋಟಲ್?
ಟೋಟಲ್ ಭಾಳ ಐತ್ರಿ.
ಒಂದು ನಲ್ವತ್ತು ನಲ್ವತ್ತು ಅಂದಿದ್ರು ಹೋಗಿ ಬ್ರದರ್.
ಹಾಂ ಹ್ಞೂ ಹ್ಞೂ ಹ್ಞೂ.
ಓಕೆ, ಈ ಈ ಊರಿ ಅಣ್ಣ?
ಈ ಹೋರಿ ತಂದು ಈಗ ಎರಡು ಮೂರು ತಿಂಗಳಾಯ್ತು.
ಓಕೆ, ಇದು ಒಜ್ಜಿ ಜಗದಣ್ಣ, ಇದು ತರಬಂಡಿನೇ.
ಹಾಂ, ಜಗ್. ಹ್ಞೂ.
ಓಕೆ.